ಅಯ್ಯೋ ಕರ್ಬೇನ್ ಸೊಪ್ಪು ಇಸ್ಕೊಳ್ಳೋದಂದ್ರೆ ಇವಳು ಏನು ಕದನೇ ಯಾಕೆ ತೆಗ್ದಿಲ್ವಲ್ಲ? ತಾಯಮ್ಮ ಲೇ ತಾಯಿ. ಓ ಸಾವಿತ್ರಕ್ಕ ಏನಕ್ಕ? ಅಯ್ಯೋ ಒಂಚೂರು ಕರ್ಬೇನ್ ಸೊಪ್ಪಿದ್ರು ಕೊಡಿರಿ, ಖಾರ ದುಡಿ ಬಿಡಿಸ್ತೇನಿ. ಖಾರ ಹಸಿದ ಒಣಗಿಸ್ಬಿಟ್ಟು ಹಾಕದ ಅಂತ ಕಣವ. ಅಯ್ಯೋ ಎಲ್ಲವ ಹುಳ ಹೊಡೆದ್ಬಿಟ್ಟು ಹುಳಗಳು ಸೇರ್ಕೊಂಡು ಎಲ್ಲ ಮೀದಾಕೊಂಡು ಹೋಗು, ಅಲ್ಲಿ ಇಲ್ಲಕ್ಕೆ ಇಲ್ಲ ನೋಡೋಗು, ಇದ್ರೆ ಹೊಸಿಬೇಕು ಕುಯ್ಕೋಗು. ಕಾಸನ್ನ ಕೊಟ್ಟಂಗೆ ಕೊಡ ಪುಣ್ಯತ್ಕಿತಿ, ಏನು ಪುಕ್ಸಟ್ಟೆ ಕೊಡ್ಬಿಡ, ಕಾಸನ್ನ ಕೊಟ್ಟಂಗೆ ಕೊಡು. ಅಯ್ಯೋ ಅಕ್ಕ ಏನು ನಿಂತ ಕಾಸು ಇಸ್ಕೊಂಡು ನಾನು ಕೊಡ್ಬೇಕಾಗಿತ್ತ? ನಾನು ಯಾರಿಗೂ ಕಾಸು ಮಾರಕ್ಕಿಲ್ಲ ಕಣವ. ಅಯ್ಯೋ ಅದ್ರಿಂದೆಲ್ಲ ಏನು ಕೋಟಿಗಟ್ಟಲೆ ಸಂಪಾದನೆ ಆಯ್ತಿತ್ತಕ್ಕ. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಸರಿ ಇಲ್ಲ ಅಂತೀಯಲ್ಲ, ಹೊಸಿ ಹೆಚ್ಚಾಗಬೇಕು ಕನಕ. ನೋಡೋಗು ನೋಡೋಗು ಆಯ್ತು, ಇದ್ರ ಕುಯ್ಕೋಗು. ಆಯ್ತು ಅಡ್ಗೆ, ಆಯ್ತು ಅಡ್ಗೆ. ಊಟ ಉಂಡ್ಬಿಟ್ಟು ಎದ್ದು ಎಷ್ಟೊತ್ತಿಗೆ ಎಲ್ಲ ಭಂಗ ಮಾಡೋಕ್ಕೆ ಸಾಕಾಗೋಯ್ತು ಕನಕತ್ತಗೆ. ಸುಮ್ಮನಿರತ್ತಾಗೆ ಎಷ್ಟು ಮಾಡಿದ್ರು ಭಂಗನೇ ಮುಗಿಯಕ್ಕಿಲ್ಲ. ಅಯ್ಯೋ ಭಂಗ ಮುಗ್ದದ ಸಾಯ ಗಂಟ್ಲು ಇದ್ದಿದೆ ಯಾಕತ್ತಾಗೆ. ಇನ್ನೇನಕ್ಕ ಇದು ದಿನ ಮರ್ಕೊಬಿಟ್ಟೆ. ನೀ ಸೊಸೆ ಹುಷಾರ? ಪರವಾಗಿಲ್ಲ ಸುಮಾರಾಗಿ ಅಕ್ಕ ಅಟ್ಟಿ ಮನೆಗೆ ತಿರ್ಗಾಡ್ಕೊಂಡು ಅವಳೆ ಅಕ್ಕ ಏನು ಭಂಗ ಗಿಂಗ ಇನ್ನೂ ಏನು ಮಾಡಿಸ್ತಿಲ್ಲ. ಅಯ್ಯೋ ಹೆಂಗ ಸದ್ಯಕ್ಕೆ ಆರು ತಿಂಗಳು ಹೇಳಿದ್ರು ಕನಕ, ಆರು ತಿಂಗಳು ಗಂಟ್ಲುವೆ ಓಡಾಡಂಗಿಲ್ಲ, ಮನೆಗೆ ಮನೆಗೆ ಅಂತ ಅಂದ್ರು. ಈ ನಾನೇನು ಮಾಡ್ಬಿಟ್ಟೆ, ಹುಸಿ ಮೊಟ್ಟೆ ಹಾಲು ಗೀಲು ಪೌಷ್ಟಿಕ ಆಹಾರಗಳೆಲ್ಲ ಕೊಟ್ಟೆ, ಹಣ್ಣು ಹಂಪಲು ತರಕಾರಿ ಗಿರ್ಕಾರಿ ಎಲ್ಲ ಚೆನ್ನಾಗಿ ಕೊಟ್ಟೆ ಕನಕ. ನೀನು ಕೊಟ್ಟು ಮುಚ್ಕೊಂಡೇನು. ಆಮೇಲೆ ವಾರಕ್ಕೆ ಎರಡು ಸತಿ ಚಿಕನು ಪಗನು ಹಿಂಗೆ ಜನ ತಂದು ಕೊಡ್ತಿದ್ದ ನನ್ನ ಮಗ. ಎಲ್ಲ ನಚ್ಕಟ್ಟಾಗಿ ಇಕ್ಕುದ್ನಲಕ ಬೇಗನೆ ನರ ಕುಡ್ಕೊಬಿಟ್ಟದೆ. ಆಗ ಈಗ ಒಂದು ತಿಂಗಳಲ್ಲಿ ಹೋದ್ವ ಹಾಸ್ಪಿಟ್ಲಿಗೆ ಕರ್ಕೊಂಡು ಅಲ್ಲಿ ಹೋಗ್ಬೇಕಾದ್ರೆ ನೋಡ್ತೀವಿ, ಡಾಕ್ಟ್ರು ಚೆಕ್ ಮಾಡ್ಬಿಟ್ಟು ಏನಮ್ಮ ಇಷ್ಟು ಬಿರ್ನೆ ಇವರು ರಿಕವರಿ ಆಗವ್ರಲ್ಲ, ಯಾರು ಇಷ್ಟು ಬಿರ್ನೆ ಹುಷಾರಾಗಿತ್ತಿಲ್ಲ, ಹೆಂಗೋ ಚೆನ್ನಾಗಿ ನೋಡ್ಕೊಂಡಿದ್ದೀರಿ ನೀವು, ಈಗ ಒಂದೊಂಚೂರು ಕೂಡ್ಕೊಂಡದೆ, ಇನ್ನೇನಿಲ್ಲ ಸ್ವಲ್ಪ ಕೂಡ್ಕೊಂಡ್ರೆ ಆಯಿತು, ಒಂದೊಂಚೂರು ಮೆಕ್ಕೆದ್ದಿ ಓಡಾಡಿ ಅಂತಂದ್ರೆ ಈಗ ಒಂದು ತಿಂಗಳಲ್ಲಿ ಆ ತವಿಂದ ಓಡಾಡ್ಕೊಂಡು ಸುಮಾರಾಗಿ ಇತ್ಲು ಮನೆಗೆ ಓಡಾಡ್ಕೊಂಡು ಅವಳೇಕ ಆಗ ಮನೆ ಕಂಡಿರ್ತವೆ ನಾನು ಹೋಗತ್ತಿದ್ಲು ಒಂದು ಎರಡು ನೀವೇ. ಈಗ ಅವಳೇ ಬಾತ್ರೂಮ್ ಗಿತ್ರೂಮ್ಗೆ ಹೋಗಿ ಕೂತ್ಕೊಳ್ಳೋದು ಹಂಗೆ ಮಾಡ್ತಾಳೆ, ಭಂಗ ಮಾಡಕ್ಕೆ ಮಾತಾಡ್ತಾಳೆ. ನಾನೇ ಮಾಡ್ತೀನಿ ಅಂದ್ಬಿಟ್ಟು ನಾನು ಅಯ್ಯೋ ಸುಮ್ಕಿರ್ಲೆ ನಾನು ಮಾಡ್ಕೊತೀನಿ ಸುಮ್ಕಿರು ಅಂದ್ಬಿಟ್ಟು ನಾನು ಅವಳ ಕರಿ ಏನು ಮುಟ್ಸಕ್ಕಿಲ್ಲಕ್ಕ. ಈಗಲೇ ಇನ್ನೂ ಏನು ಮುಟ್ಸ್ತಾ ಇಲ್ಲ. ಅಯ್ಯೋ ಮಾಡಿದ್ರೆ ಆಯ್ತು ಅಕ್ಕ, ಏನು ಮಾಡಿ ಆಗಿದ್ ಮಾಡಿಲ್ವ, ಇನ್ನೇನು ಮಾಡಿ ಅತ್ತಗೆ ಮಾಡ್ಕೊಬಿಡ್ತು, ಇನ್ನೇನು ಬಿಟ್ಟಾಕಕ್ಕದಕ್ಕ. ಅವ್ರ ಅವನು ಇಲ್ಲ ಅವ್ರ ಅಪ್ಪನೂ ಇಲ್ಲ ಪಾಪ, ಅವ್ರ ಅಕ್ಕ ತಿರ್ಗೆ ನೋಡ್ನಿಲ್ಲ. ಆ ತಿರುಗಿ ನೋಡ್ನಿಲ್ಲ ಮಾತೆ ತುರ್ಸಾಕು ಅಕ್ಕನ ಮನೆಗೆ ಹೋಯ್ತೀನಿ ಅಕ್ಕನ ಮನೆಗೆ ಹೋಯ್ತೀನಿ ಅನ್ಕೊಂಡು ಏನು ಹೋಯ್ತಾನೆ ಇರ್ತಿದ್ಲಕ್ಕ. ನೋಡ್ದ ಹಿಂಗ ಮತ್ತೆ ಸಂಬಂಧಿಕರು ಅಂದ್ರೆ ಬರೀ ಹಬ್ಬ ಹುಣ್ಣಿಮೆಗೆ ಮಾತ್ರವ, ಕಷ್ಟ ಸುಖಕ್ಕೆ ಬೇಡವಕ್ಕ. ಅಯ್ಯೋ ಎಲ್ಲರೂ ಅಷ್ಟೇ ಕಣ್ ಸುಮ್ಕಿರು, ಏನು ಅಕ್ಕ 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 ಅಂತ ಜೀವ ಬಿಡ್ತಿದ್ಲ ಅಕ್ಕ ನಿನ್ ಸೊಸೆ. ಅಯ್ಯೋ ಜೀವ ಬಿಡೋಳು ಅಕ್ಕ, ಜೀವ ಬಿಡೋಳು ಕಣವ. ಅವಳು ತಾನೆ ಪುಣ್ಯ ಹತ್ಕಿತಿ ಅಕ್ಕ. ಒಂದ್ಸತಿ ನಾರೇ ತಿರುಗಿ ನೋಡ್ನಿರ್ಬೇಕ, ಅದು ಹೆಂಗ ಕಳ್ ಜನ್ಮ ಉಳ್ಕತು, ಹೆಂಗ್ ಉಳ್ಕತು ಹೇಳು. ಅವ್ವ ಅವ್ವ ಇಲ್ಲ ಹಾಸ್ಪಿಟ್ಲಿಗೆ ಒಂದ್ಸತಿ ಬಂದಿದ್ಲಂತೆ, ಇನ್ನು ಕರ್ಕೊಂಡು ಹೋಗ್ಬೇಕಾಯ್ತದೆ ಅನ್ಬಿಟ್ಟು ಕೆಲಸ ಸೇರ್ಕೊಬಿಟ್ಲಂತೆ. ಕೆಲ್ಸಕ್ಕೆ ಹೋಯ್ತಾನೆ ಕಣವ, ಇಲ್ಲ ಕರ್ಕೊಂಡು ಹೋಗವೆ ಅಂತ ಅಂದ್ಲಂತೆ. ಭಾನುವಾರ ದಿವಸ ರಜೆ ಇರ್ತದಲ್ವ, ಈಗ ಹಬ್ಬ ಹುಣ್ಣಿಮೆಗೆಲ್ಲ ರಜೆ ಕೊಡ್ತಾರೆ ಅಕ್ಕ. ಬಂದು ಅಯ್ಯೋ ಹೆಂಗಿದೀವ ಎಂತವ ಅಂತ ಒಂದ್ ದಿವಸ ನೋಡ್ಕೊಂಡು ಹೋಗಿಲ್ಲ ಕನಕ, ಫೋನ್ ಮಾಡಿಲ್ವಂತೆ. ಹದಿನೈದು ಒಂದ್ಸತಿ ತಿಂಗ್ಳಿಗೆ ಒಂದ್ಸತಿ ಹೆಂಗಿದಿ ಮಗ, ನನಗೆ ಕೆಲಸ ಕಣವ ಕೆಲಸ ಏನು ಮಾಡಿವ ಬರೋಕ್ಕಾಗಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಹಂಗೆ ಅನ್ಕೊಂಡ್ಕೊ ಹೋಯ್ತಾಳೆ ಅಕ್ಕ. ಇವತ್ತು ಅವಳಿಗೆ ಬ್ಯಾಡ್ದಾರ ಇರಲಿ, ಇವತ್ತು ಯಾರ ಹೆಸ್ರು ಹೇಳ್ತಿತ್ತು? ಈಗ ನಾವು ಸಾತ್ರ ಕೆಟ್ಟರು ನಮಗೆ ಮಾಡೋರು ಯಾರು, ಒಂದು ಎಡೆನೆ ಮಡಗೋದು ಯಾರಕ್ಕ, ನಮ್ಮ ಸೊಸೆ ತಾನೆ. ಅಯ್ಯೋ ಸುಮ್ಕಿರು, ಹೆಂಗೋ ನನ್ನ ಮಗನಿಗೆ ಎಡ್ತಿಯಾಗಿ ಇರ್ಲಿ ಕನಕ, ನಮಗೆ ಮಾಡ್ದವ್ರು ಸಿಕ್ಕಿಲ್ಲಕ್ಕ, ನನ್ನ ಮಗನಿಗೆ ಎಡ್ತಿಯಾಗಿ ಉಳ್ಕೊಂಡ್ಲು.
ಅಯ್ಯೋ ಹೆದರಿಕೆ ಆಗೋಗಿತ್ತು. ಅಯ್ಯೋ ಹಿಂಗೆ ಮೂಲೆ ಕುಂತ್ಕೊಬಿಟ್ರೆ ಏನು, ನನ್ನ ಮಗನ ಗತಿ ಏನು, ಬೆನ್ನದ ನೀರು ಯಾರು ಯಾರು ಅಂತ ಯತ್ನೆ ಆಗೋಗಿತ್ತು ಅಕ್ಕ. ಹೆಂಗೋ ಒಟ್ಟು ಹುಷಾರಾಗ ಆದ್ಲು ಕನಕ. ಈಗ ಸುಮಾರಾಗಿ ಚೆನ್ನಾಗಿ ಓಡಾಡ್ತಾಳೆ. ನಾನೇ ಬಂಗ ಹಿಂಗ ಮಾಡಿಸ್ನಿಲ್ಲ. ಅಯ್ಯೋ ಬುಡತ್ತಾಗ ನಾನೇ ಮಾಡ್ಕೊತೀನಿ ಸುಮ್ಕಿರವ, ಯಾವ ದಿವಸ ನೀನು ತಲೆಗೆಡ್ಸ್ಕೊಬೇಡ ಅಂದ್ಬಿಟ್ಟು ಯಾವ ಕೆಲಸ ಮುಡಿಸ್ತಿಲ್ಲ ಕನಕ. ಇನ್ನೂ ಆರೈಕೆ ಮಾಡಂಗೆ ಮಾಡ್ತಾ ಕುಂತೀವಿ. ಹೆಂಗೋ ಬಿಡಕ, ಹೆಂಗೋ ಅದೃಷ್ಟ ಮಾಡಿದ್ಲು ಕತೆ. ಅಯ್ಯೋ ಎಲ್ಲ ಹಂಗೆ ಕೊಂಡಾಡ್ತಾರೆ ಕನಕ. ಸಾವಿತ್ರಕ್ಕ ಸೊಸೆ ಸೇವೆ ಮಾಡ್ಬಿಟ್ಲು ಅಂದ್ಬಿಟ್ಟು ಎಲ್ಲರೂ ಮಾತಾಡ್ಕೊತಾರೆ. ಅಷ್ಟು ಅನ್ಸ್ಕೊಳ್ದ ಮೇಲೆ ಯಾಕೆ ಬಿಡು, ನಿನ್ ದಾನ ಧರ್ಮ ಇದ್ರೆ ಅಕ್ಕ ಭಗವಂತ ಎಲ್ಲಾರು ಕಾಪಾಡ್ತಾನೆ. ನೀನು ಮಾಡಕತ್ತ ನೀನು ಮಾಡಿದಿ, ಅದನ್ನ ಉಳಿಸ್ಕೊಳ್ಳೋದು ಬಿಡೋದು ಅವಳಿಗೆ ಬಿಟ್ಟಿದ್ದು ಸರಿಯಾಕ ಮಾಡ್ದೆ ಕಣವ. ಅದೇವ್ರ ಮೆಚ್ಚ ಮಾಡ್ದೆ ಅಕ್ಕ, ಜನವಂತೂ ಮೆಚ್ಚಸಕ್ಕಾಕಿಲ್ಲ. ಹೇಳ್ತೀನಿ ಕೇಳ್ಕೊಬಿಡು. ನಾನು ಮೊದಲು ಅವಳು ನಾನು ಯಾವಾಗಲೂ ಕಿರುಕುಳ ಕೊಟ್ಟಿದ್ದಿಲ್ಲ ಕನಕ. ನಮ್ಮನೆ ಗೋಳಿದ್ರು ಏನು ಮಾಡಿ ಅದನ್ನ ನಾನು ಕಟ್ಕೊಂಡು ಕುತ್ಕೊಂಡು ನಾವು ದ್ವೇಷ ಕಟ್ಕೊಂಡು ಕುತ್ಕೊಳಕ್ಕದಕ್ಕ ಮನೆ ಒಳಗೆ. ಅದಕ್ಕೆ ಹೆಂಗೋ ಮಾಡ್ದೆ ಅಕ್ಕ ಬಿಡು, ನಾನು ಮಾಡ್ಬೇಕಾದ ಧರ್ಮ ಮಾಡಿದೆ, ಉಳಿಸ್ಕೊಳ್ಳೋದು ಬಿಡೋದು ಅವಳಿಗೆ ಬಿಟ್ಟಿದ್ದು. ದನ ಬಿಡಕ್ ಹೋಗ್ಬೇಕು ಇಲ್ಲ ನಮ್ಮ ಮನೆಯವನು, ನಮ್ಮ ಮನೇಲಿದ್ದೀರ ಅವರೇ ಬಿಟ್ಕೊಂಡು ಹೋಗೋರು. ನಾನು ಕಳು ನಾನು ಹೋಯ್ತೇನೆ ಇರ್ತೀರ, ಮನೇಲಿ ಭಂಗ ಮಾಡೋದೇ ಆಯ್ತದೆ ಅನ್ಕೊಂಡು ಹೋಯ್ತಿದ್ದೀರ. ಇವತ್ತು ನಮ್ಮ ಹೆಣ್ಣೋರ್ ಮನೆಗೆ ಹೋಗೋದೆ, ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋದ್ರೆ ಅದಕ್ಕೆ ಓಲಿ ಅಂದ್ಬಿಟ್ಟು ಅತ್ತಗೆ ಇದು ಮಾಡ್ದೆ ಕನಕ. ಮುಂದ್ಗಡೆ ಬಾಕ್ಲಿಂದ ಕೂಗ್ದಾನೆ ಬಿಟ್ಟು ಹಿಂದ್ಗಡೆ ಬಂದು ಕೂಗ್ತಾ ಇದೀಯೇ? ಅಯ್ಯೋ ಇತ್ತ ಕೂಕ ಇಲ್ಲೇ ಅಲ್ವ ಕರ್ಬೇವು ಸೊಪ್ಪಿನ ಗಿಡ ಇರೋದು, ಅದಕ್ಕೆ ಕೂಗ್ದೆ ಕನಕ. ಕುಯ್ಕ್ ಹೋಗ್ ಮತ್ತೆ ನೋಡಕ ಇದ್ದದ ಒಂದ್ ಕಡಿ ತಗೊಂಡು ಎಟ್ಕಸ್ಕೋ ಹಂಗ್ ಬಾಡಿ ಬಿದ್ಬಿಟ್ಟು ನಡ ಮುರ್ಕೊಂಡಿದ್ದಲ್ಲ ಹಂಗ್ ಮಾಡ್ಕೊಬಿಟ್ಟಿ ಕಣವ. ಮಾಡ್ ಮಾರ್ವಾ ಕೈಗೆ ಎಟಕ್ತದೆ ಕತ್ ನೋಡಿದ್ದದ ಎಲ್ಲವ ಹುಳ ಹತ್ಕೊಂಡ್ ಕೂತಿತ್ತು. ಹಂಗೋ ನಮ್ಮ ಅತ್ತೆಯನ್ಗೆ ಒಂಚೂರು ಔಷಧಿ ಗಿೌಷ್ಧಿ ಹೊಡಿ ಮರಯ್ಯ ಅಂದೆ. ಯಾರು ಕುದ್ದಿಗ ಏನು ಬತ್ತಿತ್ತ ಅಷ್ಟು ಬತ್ತಿತ್ತ ಇಷ್ಟು ಬತ್ತಿತ್ತ ಸುಮ್ ಕೂತ್ಕಲೆ ಅಂತ ಕಿವಿ ಮೇಲೆ ಹಾಕಳಕಿಲ್ಲ ಹೇಳಿದ್ರು. ಏನ್ ಮಾಡಿಯೇ? ಸರಿ ಬಿಡಕ ಆಯ್ತು, ಕುಯ್ಕತ್ತೀನಿ ತಡೀರಿ ಮತ್ತೆ. ಅಯ್ಯೋ ಶಿವನೇ ಅಕ್ಕ, ಏನಕ್ಕ ಬಾಯ್ಲಿ ಬಾಯ್ಲಿ. ಅಯ್ಯೋ ನಿನ್ ಬಾಯ್ಲಿಟ್ಟಾಕ ನೋಡಿಲ್ಲ ನೀನು. ಅಯ್ಯೋ, ಏನಕ್ಕ ಏನ್ ಗಾಬರಿ ಹಿಡ್ದು ನಿಂತ್ಕೊಂಡೆ? ಬಾಯ್ಲಿ ಬಾಯ್ಲಿ ಅದೇನು ನೋಡ್ ಬಾಯ್ಲಿ. ಏನಕ್ಕ ಆವ್ಗೆ ಬಿದ್ದದ? ಅಯ್ಯೋ ಆವಲಕದ್ ಬಾಯ್ಲಿ. ಉಫ್ ಅಯ್ಯಪ್ಪ ಬಕಲಿ. ಅಯ್ಯೋ ಇದು ಏನಕ್ಕ ಇದು? ಅಯ್ಯೋ ಇದು ಯಾರಕ್ಕ ಇದು? ಮಗವ ಇಲ್ಲಿ ತಂದು ಮನ್ಸರ್ಲಿ ಯಾರು? ಅಯ್ಯೋ ನನ್ಗೇನಕ್ಕ ಗೊತ್ತು? ಅಯ್ಯೋ ಮುಂಡ್ಯಾರು ಕ ನಾಲ್ಕು ಅಲ್ಲ ಗುರ್ಸಟ್ ಮುಂಡ್ಯಾರು ನಮ್ಮ ತಿಪ್ಪೆ ಯಾಕೆ ಮಗಿನ್ ತಂದು ಮನ್ಸಿದಾರು? ಅಯ್ಯೋ ಕಾಣೆ ಕಣವ ಇದ್ಯಾಕವ್ವ ಮುಂಡ್ಯಾರು ಯಾರ ಕದ್ ಬಸ್ರಾಗಿ ಎಲ್ಲ ಎರ್ಗೆ ಆಗ್ಬಿಟ್ಟದೆ. ತಂದಿಲ್ಲ ಹಾಕ್ಬಿಟ್ಟಾರೆ ಕನಕ. ಅದ್ಕಿತ್ತು ಹೋಗಿದ್ದದ. ಅಯ್ಯೋ ಮುಟ್ಟಕ್ಕೂ ಎದುರಿಗೆ ಕನಕ, ಕಣ್ಣೆ ಬಿಟ್ಟಿಲ್ಲ ನೋಡಕ ಸಾಯ್ತ್ರಕ ನೋಡು ಒಂಚೂರ. ಅಯ್ಯೋ ನನಗೆ ಕೈ ಕಾಲು ನಡುಕ್ತವೆ ಕಣವ. ಅಯ್ಯಪ್ಪ ಮಗ ಏನಕ್ಕ ಹಿಂಗೆ ಕೆಂಪು ಹಿಂಗದೆ. ಅಯ್ಯೋ ನನ್ನ ಕಂದಕನು ಹೋಗತ್ತಾಗೆ ಯಾವ ನನ್ನ ಸಾವಂತಿರಕ ಮಾಡ್ಬಾರ್ ಕೆಲಸ ಮಾಡ್ಬಿಟ್ಟು ಗುರ್ಸಟ್ ಮುಂಡ್ಯಾರು ಈ ಕೆಲಸ ಮಾಡೋದು. ಯಾವಳ ಕದ್ ಬಸ್ರಾಗವಳೆ ಅವಳು ಮಾಡಿರೋ ಕೆಲಸಕ್ಕ ನಾಕು ನೋಡಕ ಅಕ್ಕ ಮುಗುತ್ತ ಬೆಳ್ ಮೀಟ್ ನೋಡು ಉಸ್ಕಿಸ್ರ ಆಡೋದು ಹೆಂಗೆ ಅಂತ. ಕೌ ಬೈಲಿ ಬೈಲಿ ಸತ್ತಾಗಿಲ್ಲ ಮಗ ಉಸಿರಾಡ್ತದೆ ಕನಕ. ಅಯ್ಯೋ ನನ್ನ ಕಂದಕನು ಹೋಗತ್ತಾಗೆ ಯಾವ ಮುಂಡ್ಯಾರಕ್ಕ ಈ ಕೆಲಸ ಮಾಡಿದವರು ಟೋಪರ್ ಮುಂಡ್ಯಾರು. ಉಜ್ಜಕ ಉಜ್ಜಕ ಎದೆ ಉಜ್ಜಕ ಅಕ್ಕ ಎದೆ ಉಜ್ಜ ಪಾಪ ಎದೆ ಉಜ್ಜಕ. ಹ್ಞೂ ದಡಕ. ಓ ನನ್ನ ಕಂದಕನ ಹೋಗತ್ತಾಗೆ ಮುಂಡ್ಯಾರು ಮುಚ್ಚಿರು ಎಂತ ಕೆಲಸ ಮಾಡ್ಕೊಬಿಟ್ಟಿದಾರಕ್ಕ. ವಾ ಮುಂಡ್ಯಾರು ಎರ್ಗೆ ಆದ್ಮೇಲೆ ಮ್ಯಾಟ್ರಮ್ ಬಿಟ್ಟಾರ ಕನಕ. ಅಯ್ಯೋ ನನ್ ಕಂದ್ಬೇಕನ್ ಹೋಗತ್ತಾಗೆ ಅವ್ರ ಕೈ ಕಾಲು ಸೇದೋಗ ಮುಂಡ್ಯಾರು ಮಾಡಿರೋ ಕೈ ಸೇದೋಗ. ಅಯ್ಯೋ ನನ್ ಕಂದಕನ ಹೋಗೋ ತಿಪ್ಪೆಗೆ ಎಸ್ತರಲ್ಲಕ್ಕ. ಎಂತೆ ಮಗ ನೋಡು ಗಂಡು ಕನಕ. ಅಯ್ಯೋ ನನ್ ಕಂದ ಎಷ್ಟು ಜನ ಮಕ್ಳಿಲ್ದೋದ್ರು ಎಷ್ಟೆಷ್ಟು ಪಾಡತ್ತಾರೋ ಯಾರು ಈ ಕೆಲಸ ಮಾಡ್ದಾರಕ್ಕ ತಿಪ್ಪೆಗೆ ತಂದು ಎಸ್ತಾರಲ್ಲಕ್ಕ ಬಂಗಾರದಂತ ಮಗಿನ.
ರಾತ್ರಿ ಆಗದೆ ಕನಕ, ರಾತ್ರಿ ಆಗದೆ ತಂದಿ ಮನ್ಸು ತೊಟ್ಟೋಗರೆ ಹೆಂಗ್ ಮಾಡತಕ್ಕ ಅಕ್ಕ ನೋಡಿ ನಮ್ಗೆ ಹಾಕ್ಬೇಕು ಸುಮ್ಮ ಮನೆ ಮನೆ ಕಳ್ಳಿ ಹೋಗದ. ಅಯ್ಯೋ ಅಕ್ಕ, ಇದು ಏನು ಹಿಂಗಂದಿಯೇ ಪಾಪ ಅರಕನಕ ಪಾಪ ಈ ಮಗಿನ ಹಿಂಗೆ ಬಿಟ್ಬಿಟ್ಟು ನಾವು ತಿಪ್ಪೆಲಿ ಬಿಟ್ಬಿಟ್ಟು ಹೋಗದ ಮಾಡ್ದಾರ ಪಾಪ ಆದರ್ ಬೈಲಿ ಅಂತ ನಮ್ಗೆ ಕಕ್ಕ ಈ ಕರ್ಮಗಳನ್ನೇ. ಅದು ಯಾರ ಕದ್ ಬಸರಾಗಿತ್ತು, ಅದು ಯಾವ ಗುರ್ಸಟಿ ತಂದು ಮನ್ಸುಟ್ಟೋದ್ಲು ಆ ಮಗಿನ ನಾವು ಸಾಕಕ್ಕದಕ ಅಲ್ಲ ಕನಕ. ನಾನು ಹೇಳೋದು ತಾಯಿ ಮಾಡಿರೋ ತಪ್ಪಕ್ಕೆ ಮಕ್ಳೇನಕ ಮಾಡವು? ಎಸ್ ಮಗಿ ಗೊತ್ತಾ ಗೊತ್ತಕ್ಕ? ಆ ಮುಂಡೆವಕ್ಕೆ ಜ್ಞಾನ ಇರಬೇಕು. ಏನತ್ತಾಗ ಏನು ಜ್ಞಾನ ಇಲ್ವಕ್ಕ ಮುಂಡೆ ತವಕ್ಕೆ? ಅಯ್ಯೋ ಕಾಣಕ ಹೋಗತ್ತಾಗೆ ಯಾರ ಮದುವೆಗೆ ಮುಂಚೆ ಬಸರಾಗಿರೋರೇ ಮಾಡಿರೋ ಕೆಲಸ ಇದು. ಇನ್ನೇನು ಮದುವೆ ಆದ್ಮೇಲೆ ಎತ್ತಿದ್ರೆ ಅವಳಕ್ಕೆ ಇಲ್ಲಿ ತಂದು ತಿಪ್ಪು ಮನಸ್ತಿದ್ಲು, ಯಾವಳ ಇಂಥ ಕಿತ್ತೋದೊಳೆಕತ್ ಮಾಡಿರೋದು ಹಾಕು ನಿಮ್ಮ ಮನೇಲಿ ಇಸ್ಕಕ. ಅಯ್ಯೋ ಸಾಯ್ತ್ರಕ ನೀನು ಸರಿ ಬಿಡು. ಅವ್ವ ಬೇಡ ಕನಕ, ಬೇಡ ಬೇಡ ಬೇಡ. ನಿಂದ ಅಮ್ಮ ನೀನು ಕಾಲು ಕಟ್ಕತೀನಿ, ನನ್ಗೆ ಬೈಕ್ ಕನಕ ಮನೇಲಿ ಬಿಟ್ಟನಕ ನಿನಗೆ ಬೇಕು ಅಂತ. ಅಯ್ಯೋ ಆಮೇಲೆ ದನಕರ ನಾವು ಹೆಂಗೆ ಸಾಕಕ್ಕದಕ್ಕ ಮಗಿನ ಇಂಥ ಅಸ್ಲೇಕಂದನ ಸಾಕಕ್ಕದ ಹೇಳ್ತಿಯಲ್ಲ ನೀನು ಕನಕ. ಈ ಮಗಿನ ತಿಪ್ಪೆಲೆ ಬಿಟ್ಟು ಹೋಗದಕ್ಕ. ಅಯ್ಯೋ ಇನ್ನೇನು ಮಾಡಿ ನಮ್ಗೆ ಹಾಕ್ಬೇಕು ಸುಮ್ಮನೆ ಕಾಣ್ದವ್ರಂಗೆ ತಿಪ್ಪೆ ಮುಚ್ಚಿಬಿಡು ಅತ್ತಾಗೆ. ಇನ್ನೇನು ಅತ್ತಾಗೆ ಇದ್ರಲ್ಲಿ ಸತ್ರ ಸರಿ ನಮ್ಗೇನು. ಅವ್ವ ಅಕ್ಕ ನೀನು ಚೆನ್ನಾಗಂತೀಯ, ನಾವೊಂದು ಜೀವಾಗಿ ಇನ್ನೊಂದು ಜೀವ ಕಳಿಯಕತ್ತದಕ್ಕ. ಚೆನ್ನಾಗಿ ಮಾತಾಡ್ತಿ ಬಿಡು ನೀನುವೇ. ಲೋಪರ್ ಮುಂಡಾರ ನಿಮ್ಮ ಅಕ್ಕ ನನ್ನ ಹಾಟು ಗುರ್ಸಟ್ಟಿರ ಯಾವ ಮುಂಡರ್ನೇ ಕದ್ ಬಸ್ರಾಗ್ಬಿಟ್ಟು ಮಗಿನ ತಂದು ನಮ್ಮ ತಿಪ್ಪು ಮನ್ಸಿದಿರಲ್ಲ. ಅಯ್ಯೋ ಲೋಪರ್ ಗುರ್ಸಟ್ಟಿರಕನ್ ಹೋಗಿ ಉದ್ದಾರ ಆದಿರ ಯಾಕೆ ಕುಟ್ಟೋಯ್ತಿದ್ರಿ ಕಣ ಮುಂಡಾರ ಇದ್ದರ್ದ್ರ ಮುಂಡಾರ ಜಾಗಿತ್ತಿತ್ತಿಲ್ಲ ಗುರ್ಸಟ್ಟಿರ ನಿಮ್ಗೆ. ಸುಮ್ಕಿರ ಕತೆಗೆ ಸುಮ್ಕಿರು ಸುಮ್ಕಿರು. ಅಲ್ಲ ಅವ್ರ ತಿಪ್ಕ ಕರಕ ನಮ್ಮ ತಿಪ್ಕೆ ತಂದು ಮನ್ಸಿದಾರ ಮಗಿನ. ಸುಮ್ನಿರತೆಗೆ ಹ್ಞೂ ತಗೋತಿ ನಾನೇ ದೇವಣೆ ಬರಂದ್ರ ಸಾಯ್ತ್ರಕ ನೀನ್ ತಗೊಂಡೋದಿ ನೀನು ಸರಿ ಬಿಡು. ಸುಮ್ಮನೆ ಗುಂಡಿ ಬಗ್ಬಿಟ್ಟಂಗೆ ಹಾಕ್ಬಿಟ್ಟು ತಿಪ್ಪೆ ಹೇಳ್ಬಿಡು ಮ್ಯಾಕೆ ನಮ್ಗೆ ಹಾಕ್ಬೇಕಾ ಕರ್ಮ. ಅವ್ವ ಬೇಡ ಕಣವ, ಬೇಡ ಬೇಡ ಬೇಡ. ಅದು ಒಂದು ಜನ್ಮ ಅಲ್ವವ ಪಾಪ, ಬೇಡ ಕನಕ, ಬೇಡ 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 ಅಂದ್ರೆ ಇನ್ನೇನು ಕರ್ಕ ಹೋದಿಯಾ? ಕರ್ಕ ಹೋಗು, ನಾನು ಮನೆಗೆ ಕರ್ಕ ಹೋಗ್ತೀನಿ ಕನಕ ಮಗಿನ. ಪಾಪ ಈ ಪರಿಸ್ಥಿತಿ ಮಗಿನ ಬಿಟ್ಟು ಹೋದ್ರೆ ನಾವು ಮನ್ಸು ಅನ್ಸ್ಕೊಂಡವಕ ನಾವು. ಆ ಮುಂಡೆಗೆ ಯಾವ ಮಾನ ಮರ್ವದಿಲ್ ಗುರ್ಸಟ್ಟಿ ಎತ್ಬಿಟ್ಟು ತಿಪ್ಕಾಕ್ಬಿಟ್ಟು ಹೋಗಳೆ ಅಂದ್ರೆ ನಮಗೆ ಮಾನವೀಯತೆ ಇಲ್ವಕ? ನಾನೇ ಇಸ್ಕೊತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.